ಬಾ. ಏ ಬಾರಾಕ್ ಓ ನಿನ್ನವನ ಹಡ್ಡಿ, ಜೀವನದಾಗ ಎಂದೂ ಸಾಲ ಮಾಡಬಾರ್ದು ಹಂಗೈತ್ ನಾನು ಬಾಳೆ. ನಿನ್ನ ಯಾಕಡಿಂದಾರ ತಾಯಿ ನ್ಯಾಂಬಲ್ ಇಬ್ರು ಕಾಣ್ ಬಿದ್ದಾವ ನಿನ್ನ ಮ್ಯಾಲ. ಹೋ ಸಾವ್ಕಾರ, ಸಾವ್ಕಾರ, ಒದ್ರ ಬೇಡ, ಸಾಲಗಾರ ಬರ್ತಾನ, ಒದ್ರ ಬೇಡ ಸಾವ್ಕಾರ.
ಯಾಕ
ಏ ಬರ್ರಿ ಬರ್ರಿ, ಪಟ್ಟ ಬರ್ರಿ.
ಯಾಕೆ ಈ ಎಳ್ದಾಕ
ಏ ಒದ್ರ ಬೇಡ, ನಿನ್ನವನ ಸಾಲಗಾರ ಬರ್ತಾನ.
ಯಾಕೆ ಈ ಎಳ್ದಾಕ ಎಮ್ಮಿ ತೊಗೊಂಬಂದೆ?
ಈ ಎಳೆದಾಗ ಎಮ್ಮೆ ಅಲ್ಲ, ಅವು 80,000 ರೂಪಾಯಿ ನಾ ಇದನ್ನ ಇಸ್ಕೊಂಡಿನ್ಲ್ಯಾ, ಕಬ್ಬಿನ ಪಡ್ದವನು
ಹಾಂ, ಏನಾತ?
ಅಡ್ವಾನ್ಸ್ ಇಸ್ಕೊಂಡಿನ್ಲ್ಯಾ, ಅಡ್ವಾನ್ಸ ಕೊಟ್ಟಿಲ್ಲ.
ಹಾಂ,
ಒದ್ರ ಬೇಡ, ಅಡ್ವಾನ್ಸ ಇಸ್ಕೊಂಡಿದ್ದ ಅಡ್ವಾನ್ಸ್ ಕೊಟ್ಟಿಲ್ಲ. ಈ ವರ್ಷ ನಾನು ಇದಕ್ಕೆ ಹೋಗಂಗಿಲ್ಲ, ಪಡಕ್ ಹೋಗಂಗಿಲ್ಲ, ಗಪ್ಪ ಪಡಕ್ ಹೋಗಂಗಿಲ್ಲ ಈ ವರ್ಷ.
ಎದಕ್ಕೆ? ಹಾಂ,
ಈ ಎಮ್ಮಿ ಮ್ಯಾಲ ಕಣ್ಣು ಬಿದ್ದ ಅವನು.
ಈ ನಮ್ಮ ಎಮ್ಮಿಗಳಿಗೆ ಮೇವು ತಂದು ಹಾಕು ದಿಕ್ಕಿಲ್ಲ. ನೀ ಇದನ್ನ ತಂದು ಕೈ ಟಿಕ್ಕಿಸಿಂದ ಏನು ಏನು ನಮಗೆ ಮುಂಬಾರ್ದು ಮಾಡ್ಬೇಕು ಮಾಡಿದ್ಯೋ? ತೊಗೊಂಡ್ ನಡಿ.
ಏ ದೇವ್ರ, ಇದ್ರಾಗ ನೀನ ಕೈ ಮುಗಿತಾನ, ನೀನ ಹೆಂಗಾರ ಮಾಡಿ ನಾನು ಉಳಿಸ್ಬೇಕು. ನಿನ್ನ ಎಮ್ಮಿಗೆ ನನ್ನ ಎಮ್ಮಿಗೆ ಎಡ್ಡು ಕೂಡೆ ಮೇವ್ ತರ್ತನ ಆತೋ.
ನಮಗೇನು ಬೇಡ ಬೇಡ, ನೀ ತೊಗೊಂಡು ಹೋಗಿದನ್ನ ಎಮ್ಮಿ ಬೇಡ, ತೊಗೊಂಡು ಹೋಗಿ.
ಹಾ
ನಮಗೆ ಕಟ್ಟಾಕ ಜಾಗ ಇಲ್ಲ ಇಲ್ಲಿ.
ಜಾಗ ನೀ ಒಂದೇ ಎಮ್ಮೆ ಇರೋದು, ಇನ್ನೊಂದು ಎಮ್ಮೆ ಕಟ್ತಾನಲ್ಲ ಇಲ್ಲಿ, ಇಬ್ರಿಗೂ ಮೇವ್ ತರ್ತಾನ ಹೋಮಾರ.
ಇಬ್ಬರಿಗೂ ತರ್ತಿ ಮೇವ?
ಹಾ ಇಬ್ರಿಗೂ ಮೇವ್ ತರ್ತಾನ.
ಇಬ್ಬರಿಗೂ ತಂದ್ರ ಏಸ್ ದಿನಕ್ಕೆ ಒಯ್ಯಾಮಿದ್ರ ಮಾತು ಹೊಳ್ಳೆ.
ಒಟ್ಟ ಅವನ ಹದ್ದಿನ ಕಣ್ಣು ನನ್ನ ಎಮ್ಮಿ ಮ್ಯಾಲ ಐತಿ ಪೂರ ಈಗ.
ಹ್ಞೂ,
ಇಲ್ರಿ ಎಮ್ಮಿನ ಬಿಚ್ಕೊಂಡು ಹೋಗ್ಬಿಡ್ತಾನ. ಮೊನ್ನೆ ಇಳ್ದೈತಿ, ಓ ಹರಿವತ್ತ 5 ಲೀಟ್ರ್, ಸಂಜೆಗೆ 5 ಲೀಟ್ರ್ ಹಿಂಡ್ತೈತಿ
ಹಾಲೇನು ನಮ್ಗನೋ ಏನು ನಿನಗೋ?
ಹಾಲು. ನೀಯಾರ ತಗೋ ಮಾರಾಯ, ನನಗೊಂದು ಅರ್ಧ ಕೊಡು, ನಿನಗೊಂದು ಅರ್ಧ, ಒಟ್ಟು ಹೆಂಗಾರ ಮಾಡಿ ಎಮ್ಮಿ ಕಟ್ಕೋ.
ಈ ಕಟ್ಟಿದ ಕಾಯಿಗೆ ಮತ್ತು ಹಾಲು ನಾವು ಹಿಂಡ್ಕೊಳ್ಳೋರಪ್ಪ.
ಹಿಂಡ್ಕೋರೋ ಮಾರಾಯ, ಎಮ್ಮಿ ಕಟ್ಕೋ.
ಕಟ್ಟಿದ್ರ ಕಟ್ಟಲಿಲ್ಲ ಅಂದ್ರೆ ನಿನ್ನ ಎಮ್ಮಿ ನೀವು ಒಯ್ನಿ.
ಎಮ್ಮಿ ಕಟ್ಕೋತಿಲ್ವೋ?
ನೀ ಹಾಲು ನಮ್ಗೆ ನೋಡು ಮತ್ತೆ.
ಹಾಲು ನಿಮ್ಗನು?
ಹಾಂ, ಹಾಲು ನಮ್ಗಾದ್ರ ಕಟ್.
ಆದ್ರೇನಾ ಇದು ನನ್ನ ಎಮ್ಮೆ, ನನ್ನ ಎಮ್ಮೆ ಅಂತ ಹೇಳೋಂಗಿಲ್ಲ, ನಿಮ್ಮ ಎಮ್ಮೆ ಅಂತ ಹೇಳ್ಬೇಕು ಅವ ಬಂದ್ರ.
ಹ್ಞೂ, ಹಾಂ, ಹೇಳ್ತೀನಿ ತಗೋ, ಕಟ್.
ದೇವ್ರ, ಎಮ್ಮೆ ಉಳಿತು ಮಾತ್ರ. ಇನ್ನು ಒಂದ ತಾಸು ಬಿಟ್ಟಿನಂದ್ರ ಅವ ಕಾಮಾನ ಸಾವುಕಾರ ಅದ್ರಿಲ್ಲ ಅವ. ಬಟ್ ನಿಮ್ಗೆ ಏನಾರು ಹೇಳಿ ಹರಿವ ತನಸಿಗೆನೇ ಆಗಿದ್ದ ಹಾಲು ಹಿಂಡ್ಕೋದು, ಹಿಂಡಿಲ್ಲ ಎಮ್ಮೆ ಅಂತ ಹೇಳ್ಬಿಡುದು ಈ ಸಾವುಕಾರ.
ಸಾವ್ಕಾರ ಬಾಯ್ಲಿ.
ಕಟ್ಟಿ ಬಂದಿ ಎಮ್ಮಿ?
ಕಟ್ಟೇನ ಬಾಯ್ಲಿ.
ಹೇಳ.
ಇನ್ನೊಂದು ಮಾತು ಹೇಳ್ತಾನೆ ಕೇಳಿಲ್ಲ ನಿನಗೆ.
ಏನು ಹೇಳ?
ಅವ 80,000ದಾಗ ಈ ಎಮ್ಮಿ ಮುರ್ಕೋಬೇಕಂತೇಳಿ ಲೆಕ್ಕ ಹಾಕಿದಾನ.
ಹ್ಞೂ.
ನನಗೆ ಸುದ್ದಿ ಬಂದೈತಿ.
ಹ್ಞೂ.
ಅವಾಗ ಕೊಡಾಕ ನನ್ನ ಕಡೆ 1 ರೂಪಾಯಿ ಇಲ್ಲ.
ಹ್ಞೂ.
ಮೊದಲು ಹೇಳ್ತಾನೆ, ನಿನ್ನೂ 60 ಕೊಡ್ದೈತ್ನಾ.
ಮತ್ತು ನಾನು 68 ಕೊಡವ.
ಕೊಡ್ತಾನೋ ದೇವ್ರ, ಕೊಡ್ತಾನೆ ಕೊಡ್ತಾನೆ, ಸ್ವಲ್ಪ ಸಮಾಧಾನ ಮಾಡ್ಕೋ. ನಿನ್ನೂ ಈಗ 11 ತಿಂಗಳಾಗೈತು.
ಸಮಾಧಾನ ಅಲ್ಲೋಪ, ನೀನು ಎಲ್ಲಾರ್ಗು ಹಿಂಗೆ ಹೇಳ್ಕೊತ ಹೊಂಟ್ರೆ ಹೆಂಗೆ ಹೆಂಗೆ ಆಗುದ?
11 ತಿಂಗಳಾಗೈತಿ, ಹೆಂಗಾರ ಮಾಡಿ ನನ್ನ ಇದ್ರಾಗ ಉಳಿಸ. ಏನ ಅವನ ಮುನುಗಸ್ತನ ಕರೆ ನಿನಗೆ ರೊಕ್ಕ ಕೊಡ್ತಾನ ಅಥವಾ
ಹೆಂಗೆ ಉಳ್ಸಾವ? ಏನು ಎಡ್ದು ಅವ? ಈಗ ಎಮ್ಮಿನೂ ತಂದು ಕಟ್ಟಿದಿ ಈಗ.
ಮತ್ತೆ ಕಟ್ಟಿನ್ಲೆ.
ಮತ್ತು ಅದನ್ನು ಮೇಯ್ಸ್ಬೇಕು, ಮೇವು ತಂದು ಉಗಿಬೇಕ.
ನಾಳಿಂದ ನಿನ್ನ ಎಮ್ಮಿಗೆ ನನ್ನ ಎಮ್ಮಿಗೆ ಎಲ್ಲಾರ್ಗು ಮೇವ.
ಮೊದಲ ತಂಡಿ ಬಿಟ್ಟೈತೆ ಅಂತ ಹೇಳುವಂಗಿಲ್ಲ.
ಎಲ್ಲಿ ತಂಡಿ ಬಿಟ್ಟತೆ ಅಂತ ಹೇಳ್ತಾನ ಬಿಡು ಮಾರಾಯ, ನೋಡ ಹೇಳೋ ಮಟ್ಕಳ.
ಹಾಂ, ತಂಡಿ ಬಿಟ್ಟೈತೆ ಅಂತ ಹೇಳಿ ನೀ ಎದ್ದ ಹರ್ಯಾಗ 8ಕ್ಕೆ ವಾಡಿಗೆ ಹೋದೆ ಅಂದ್ರೆ ವಾಡಿ ಪಡ ಆಗಿರ್ತಾವ.
ಈಗೇನು ಒಮ್ಮೆ ಫ್ಯಾಕ್ಟ್ರಿ ಚಾಲು ಆಗ್ಯಾವ, ಎಲ್ಲಿ ಬೇಕಾದ್ರೆ ವಾಡಿ ಪಡ ಚಾಲು ಅದಾವ.
ಚಾಲು ಆಗ್ಯಾವ ಕರೆ, ನಮ್ಮಂಥ 1,000 ಮಂದಿ ವಾಡಿಗೆ ಹೊಕ್ಕಾರ.
ಸುಮ್ಮನೆ ನಾ ವಾಡಿ ತರ್ತಾನ, ಆದ್ರೆ ನಾನು ನಿನ್ನ ಗಾಡಿ ಕೊಡ್ಬೇಕು ಸಾವ್ಕಾರ ನಸಿಗಿನ್ಯಾಗ.
ಹ್ಞೂ. ಗಾಡ್ಯಾಗ ಪೆಟ್ರೋಲ್ ಒಂದಿಲ್ಲ.
ಪೆಟ್ರೋಲ್ ಹಾಕಿಸ್ತಾನ.
ಹ್ಞೂ, ಈಗ ಯಾವಾಗ ಹಾಕ್ಸಾವ? ಕಲ್ಲೋಳಿಗೆ ಹೋಗ್ಬೇಕು.
ಏ ಇಲ್ಲಿ ನಾಗೇನ ಅಂಗಡಿ ಹಾಕಾರ್ಗಪ್ಪ ಮಾರಾಯನ, ನಾಗೇನ ಅಂಗಡಿ ಹಾಕಾರು. ಒಟ್ಟ ನಾ ಇಲ್ಲದ ನೀ ನನ್ನ ಎಮ್ಮಿ ಇಲ್ಲಿ ಐತಿ ಅನ್ನೋದು ಒಟ್ಟ ಆ ಸಾವ್ಕಾರ ಗೊತ್ತಾಗ್ಬಾರ್ದು ನೋಡು.
ಅದನ್ನೇ ನಾ ಹೇಳುದಿಲ್ಲ, ಹಾಲು ಮಾತ್ರ ನಾವು ಹಿಂಡವ್ರ.
ಹಾಲು ಹಿಂಡ್ಕೋರ್ ಹೋದೇವ್ರ.
ಹ್ಞೂ.
64 5 ಸಂಜೆ 2-3 ಹಿಂಡ್ತೈತಿ ಅದ.
ಯಾಂಬಲ್ ನೋಡಿ ಹಿಂಡ್ತೈತೋ ಏನು ಬಾಡ್ ಐತೋ, ನೀ ಸುಳ್ಳ ಸುಳ್ಳ ಹೇಳಾತೋ.
ನೀ ಬಾರಪ್ಪ, ಬಾರ. ಸಾವ್ಕಾರ ಎದ್ದು ಕೊಟ್ಟು ಮೇವು ಹೋಗೋದು ಬರ್ತಾನ್ರಲ್ಲ
ಹ್ಞೂ. ಎರಡಕ್ಕೂ ಸರಿಯಾಗಿ ಉಗಿಬೇಕು ನೀ. ನಿಂದ ಕಟ್ ಭಾಳ ಹಿಂಡ್ಲತ್ತೇಳಿ ಭಾಳ ಉಗಿದ, ನಮ್ಮದು ಕಟ್ ತೊಡೆ ಉಗಿದ ಮಾಡೋಂಗಿಲ್ಲ.
ಮೂ ಸಾವ್ಕಾರ. ದನಗಳ ಒಳಗೆ ಇಲ್ಲೋಳ್ರಿ ನೀಸ್ತಾನೆ ಎಂದೂ ಮಾಡಿಲ್ರಿ ನಾ, ಏನ ಮನುಷ್ಯರ ಒಳಗೆ ಮಾಡೇನ್ರಿ. ನೀವು ನಡ್ರಿ, ಮೇವು ಹೋಗೋದು ಬರ್ತಾನ.
ನಾನು ಬರ್ತೀನಿ ನಡಿ.
ಏ ಗೋ ಮಾರಾಯ, ನೀ ಹೋಗೋ ಮಾರಾಯ,
ನಿಂದು ಕೆಟ್ಟ ಉಗಿದೆ, ನಾದು ಕಡಿಮೆ ಉಗಿದೆ ಅಂದ್ರೆ ಏನು ಮಾಡೋ?
ಹೋಗೋ ನೋಡ ಇದೆ, ನೀ ಚಲೋ ಹೋಗಿ ಹೋಗಿ.
ಇವ್ಯಾರ ಮ್ಯಾಲ್ಕಿನ ಮನಿ ಬಾಗಪ್ಪ 50,000 ಒಂದು ವರ್ಷ ಬಡ್ಡಿ ಆತು. ಇವ್ಯಾರ ಕುಟ್ನಪ್ಪ 1 ಲಕ್ಷ ಮಗ ಇನ್ನೂ ಬಡ್ಡಿನ ಕೊಟ್ಟಿಲ್ಲ ನೋಡವ. ಇವ್ ಮಕ್ತಮ್ಮ ಮೊನ್ನೆ ತೊಗೊಂಡಾನೇನು 80,000. ಯಾಕಪ್ಪ?
ಏನ್ ಮಾಡತ್ತಿ ಅಜ್ಜ?
ಏನ ಗ್ಯಾಂಗಿನವ್ರದ ರೊಕ್ಕ ಕೊಟ್ಟಿದ್ದಿಲ್ಲ, ಬರ್ಕೋತ ಕುಂತೀನಿ.
ಹಾಂ. ಮಕ್ತುಮ್ನ
ಹಾಂ.
80,000 ಕೊಟ್ಟಿದ್ದಲ್ಲ ಮನೆ ಗ್ಯಾಂಗ್ನ ಬರ್ತಾನ ನಾನು.
ಹೌದು.
ಅವ ಭೀಮ್ಸಿ ಸಾಕಾರದಲ್ಲ.
ಹಾಂ.
ಅವನ ಕಡೆ ಎಮ್ಮೆ ಹೊಡ್ಕೊಂಡದ, ಎಮ್ಮೆ ಬಿಸ್ಕೊಂಡ್ ಬರ್ತಾವ ಅಂತ ಹೇಳಿ.
ಹೌದು, ಆ ಮಗ ಮಕ್ತುಮ್ ಹಂಗೆ ಮಾಡಿದ. ಇರೋದು ಒಂದು ಎಮ್ಮೆ ಐತಿ, ಅಡ್ವಾನ್ಸ್ ಹೋದಾನೆ 80,000 ರೂಪಾಯಿ.
ಅವನು
ಗ್ಯಾಂಗ್ ಸ್ಟಾರ್ಟ್ ಆಗಿ ಈಗ 5 ದಿನ ಆತ. ನಡಿ, ಆ ಮಗನ ಬಿಡುವಂಗಿಲ್ಲ, ನಡಿ ನಡಿಯಪ್ಪ. ಎಲ್ಲಿ ಐತಿ ನಾನು ಬಡಿ.
ಈಗ ಅಜ ಅವ್ನ ಗ್ಯಾಂಗ್ಮನ್ ಭೀಮನ್ ನಾವು ಕರ್ಕೊಂಡು ಹೋಗುಲ್ಲ.
ಏ ಮಗ, ಅವ್ನು ಫೋನ್ ಹಚ್ಚ, ಗ್ಯಾಂಗ್ಮನ್ ಫೋನ್ ಹಚ್ಚ.
ಹಸ್ನ.
ನಾನು ಬಡಿಗೆ ಎಲ್ಲಿ ಐತಪ್ಪ? ಹಾಂ ನಡಿ, ಅವ್ನು ಕುಂಟಿ ಮ್ಯಾಗ ಅಂತ ಇಟ್ಟು ಬಿಡುನು. ಫೋನ್ ಹಚ್ಚವ.
ಇಲ್ಲ. ಹಲೋ, ಏ ಭೀಮ, ಎಲ್ಲಿ ನೀನು? ಅವ ಮಗ್ತುಮನಾಗ ಅಡ್ವಾನ್ಸ್ ಕೊಟ್ಟಿದ್ದಿಲ್ಲ, ಅವ ಇಲ್ಲಿ ಎಮ್ಮೆ ಹೊಡ್ಕೊಂಡು ಭೀಮ್ಸಿ ಸಾಕೋರ್ ಮನಿಗೆ ಹೊಂಟದನು. ಬಾ ಇಲ್ಲಿ, ಅಲ್ಲಿ ಹೋಗುನು. ಅಲ್ಲಿ ಹಾದ್ಯಾಗ್ನೆಲ್ಲ ನಾವು ಗಾಡಿ ತೊಗೊಂಬರ್ತು. ಅದು ಸಾವ್ಕಾಸ್ ಬನ್ನಿ.
ನಡಿಯ, ಗಾಡಿ ಚಾಲು ಮಾಡ.
ನೀ ಬಂದ ಅಲ್ಲಿ ಹಾದ್ಯಾಗ್ನೆಲ್ಲ ಅದು ಸಾವ್ಕಾಸ್ ಅದು.
ಏ ನಾನು ಬೂಟ್ ತಗೋರೋ, ತಂಡ್ಯಾಗ ಬೂಟ್ ಗಾಂವ್ ಆತಾವು.
ಹಾಂ, ಇಲ್ಲ ತಗೋ, ಅದು ನೀನು ನೋಡು ಬೋಟ್.
ಗಾಡಿ ಬಂದೇನಪ್ಪ ಅವ್ನು ಗ್ಯಾಂಗ್ಮನ?
ಅಲ್ಲಿ ಹಾದ್ಯಾಗ ನಿಲ್ತ ಅಜ್ಜ, ಕರ್ಕೊಂಡು ಹೋಗೋಣ ಅಜ್ಜ ಅವನು.
ಹತ್ಲೇನಪ್ಪ?
ಹಾಂ, ಹತ್ತಪ್ಪ, ಸಾವ್ಕಾಸ್ ಹತ್ತ.
ಸಾವ್ಕಾಸ್ ಹೊಡಿ ಮಮ್ಮ ಕಟ್ಟ, ಅವ್ನ ಸಂಬಂಧ ತಂಡ್ಯಾಗ ನಡ್ಕೋತ ಹೋಗೋದಾಗೈತಿ.
ಮತ್ತು ಬ್ಯಾಡ ಬ್ಯಾಡ ಅಂದ್ರೆ ಅಡ್ವಾನ್ಸ್ ಕೊಡ್ತಿಲ್ಲ ಅಂತವ್ರಿಗೆ.
ಹಾಂ ಗಪ್ಪ ಗಪ್ಪ, ಒಂದಿಟ ಸಮಾಧಾನ ಹಿಡ್ಕೋ.
ಹಾಂ, ಆಯ್ತಿದೆ.
ತೋತ್ರ ಕಚ್ಚಿ ಎಲ್ಲೈತು? ಹಾಂ ಹೊಡಿ.
ಇದ್ರ ಬ್ಯಾಟ್ರಿ ಹೋಗೈತಿ, ಹಾಕಸಂದ್ರ ಹಾಕ್ಸಾಕ್ತಾ ನೀ.
ಹಾಂ ಹೊಡಿ ಹೊಡಿ.
ಏ ಭೀಮಾ, ಏ ಗ್ಯಾಂಗ್ಮನ್ ಭೀಮಾ,
ಯಾಕ್ರಿ ಮಾಲಕ್ರ?
ಹಾತ್ ಬಾಯ್ಲ.
ಏ ಬಾರೋ ಬಾ.
ಏ ಅಜ್ಜಾನ್ ಕರ್ಕೊಂಡ್ ಬಂದ್ರಿ?
ಇಂಥ ರಾತ್ರಿಯಾಗ
ಮತ್ತ ಅಲ್ಲೋ ಅವ್ನು ನಡಬ ಮಕ್ತುಮ್ ನಡಬಾರ್ಕ ಹಾಕಿ ರೊಕ್ಕ ಕೊಟ್ಟದಿ. ಅವ ಎಮ್ಮೆ ಹೊಡ್ಕೊಂಡ ಭೀಮ್ಸಿ ಸಾಕಾರ ಮನ್ಯಾಗ ಕಟ್ಟಿದಾನು.
ಏ ಹಂಗ್ ಮಾಡ್ಯಾನು?
ಅವ್ನ ರೊಕ್ಕದ ಹೆಂಗ? ಹಾ, ಹತ್ರ.
ಏ ಹೋಗು ನಡ್ರಿ.
ಇಂಥ ರಾತ್ರಿಯಾಗ ಅಡ್ಡಾಡ್ದು ಬಂದೈತೆ.
ಬರ್ತಾನ ಮಾಡಿ ನೋಪ ನಾವ.
ಹೊಡಿಯೋ ಹೊಡಿ, ಜಲ್ದಿ ಹೊಡಿಯೋ.
ಆ ಹಲ್ಸಿ ಮಗ ಏನ ಬರತಾನ ನೋಡ್ತಾನಿಲ್ಲ.
ಅಜ್ಜ ಅಲ್ಲಿ ಮಕ್ತುಮ್ಮ ಕಟ್ಯಾನ್ಲ ಅದ ಎಮ್ಮಿ ನೋಡು ಅಜ್ಜ.
ಹಾಂ ಹೇಳು. ಅದ ಏ ಕುಡ್ಸಾಯ್ಲ ಮುದುಕ್ ನಾನು ನೀನು ತಾರೋ.
ಯಾವ್ದು ಬಡಗಿ ತಾಲಿದನ?
ಏ ಅಜ್ಜ ಬಡ್ಗಿ ಕೊಡು.
ಮಾಲಕ್ರ ನನಗೇನು ಗೊತ್ತ್ರಿ ಅಜ್ಜ ಹಿಂಗ್ ಬೀಳ್ತಾನ ಅನ್ನೋದ.
ಅಜ್ಜ ಮೊದಲ ಬಡಿಗಿಲ್ಲದ ಅವ ಎಲ್ಲಿ ಒಂದ್ ಹೆಜ್ಜೆ ಮುಂದಿಡು ಮತ್ತೆ ಅಜ್ಜನ ಬಡ್ಗಿನ ಕಸ್ಕೊತ.
ಏ ಏ
ಮಾಲಕ್ರ ಬಡಿಬ್ಯಾಡ್ರಿ.
ಏ ಜಗಳ ನಿಮ್ಮದು ನೋಡೋದ ಆತು, ಎಮ್ಮೆ ಎಲ್ಲೈತಿ ನೋಡ್ರು.
ಎಮ್ ಇದ ಅಜ್ಜ, ಎಮ್ ಇದ ಇದ
ಅದನ ಎಲ್ಲದ ನಾವು ಭೀಮ್ಸಿ ಸಾವುಕಾರ
ಭೀಮ್ಸಿ ಸಾವ್ಕಾರ ಬ್ಯಾಡ ನಮಗ.
ಯಾರ?
ಮಕ್ತುಮನ ಕರಿ, ಭೀಮ್ಸಿ ಸಾವ್ಕಾರ ಎಮ್ಮಿ ಕೇಳ್ರ ಹೆಂಗ್ ಬಿಡ್ತಾನ ಅವ್ ನಮ್ಮನ.
ಆ ಆ ಕೂಡ್ಸಾಲ ಮಕ್ತುಮ್ ಎಲ್ಲದಾನ ಕರಿ, ಅವನು ಒಂದು ಬಾಡಿ ಅವ್ನು ನೋಡ್ತಾನ ಒಂದು ಕೈ.
ಏ ಮಕ್ತುಮ
ಏ ನೀವು ಸುಮ್ಮನೆ ಇರ್ರು, ನಾ ಮೂರು ಸಾಲಿ ಕರಿತನ. ಆ ಮಗ ಮಕ್ತುಮ್ ಅದಾನ್ಲ, ಅವ ಓ ಕೊಟ್ರ ಇಲ್ಲ ಬಂದ್ರ ಎಮ್ಮೆ ಉಳಿತೈತೆ, ಉಳಿಲಿಲ್ಲ ಅವ ಬರಲಿಲ್ಲ ಆ ಎಮ್ಮೆ ಉಳಿಯಂಗಿಲ್ಲ. ನಾ ಕರಿತನ ತನ್ಗಿರೊಂದಿಟ್ಟ. ಏ ಮಕ್ತುಮ್ಮ, ಏ ಮಕ್ತುಮ್ಮ, ಎಷ್ಟು ಸರಿ ಅದು ಈಗ ಯಾಡದು?
2000 ಅದು ಅಜ್ಜ. ಹಾ
ಏ ಮಕ್ತುಮ್ಮ, ಆ ಮಗ ಬರಂಗಿಲ್ಲ, ಎಮ್ಮೆ ಹೊತ್ತು ನಡಿ ನಡಿ.
ಏ ಬರ್ರಿ ಸಣ್ಣ ಮಾಲಕ್ರ ಹುಚ್ಚುನ್ ಬರ್ರಿದನ.
ಅಜ್ಜ ಅಜ್ಜ ನಾ ಇಲ್ಲೇ ಬಿಸ್ತೀನಿ, ಇಲ್ಲೇ ನಿಲ್ಲ. ನಾ ಅದನ್ನ ಬಿಚ್ಕೊಂಡ್ ಬರ್ತೀನಿ, ನೀನು ಇಲ್ಲೇ ನಿಲ್ಲ.
ಹಂಗ ಬರಂಗಿಲ್ಲೋ.
ಅಜ್ಜ ನೀ ಬಿದ್ದು ಏನಾರ ಮಾಡ್ಕೊಂಡ್ರೆ ನಾನ ನಿನ್ನ
ಏ
ಏ ಅಜ್ಜ ನೀ ಬಿದ್ದು ಏನಾರ ಮಾಡ್ಕೊಂಡವ್ರಿ ಏನ್ ಮಾಡ್ದ?
ನೋಡ್ಕೋಬೇಕ ಅಜ್ಜ, ನಾನ ನಿನ್ನ ನಾನ
ನೀ ಇರ್ಬಾ,
ನನಗ
ನೋಡ್ಬೇಕ.
ನಾವು ಸಣ್ಣ ಮಾಲಕ್ರ ನಾವು ಬಿಸ್ತು.
ನಮ್ಗ ಸಮಾಧಾನ ಬರಂಗಿಲ್ಲ, ಎಮ್ಮೆ ಮುಂದೆ ನಿತ್ರ ನನಗೆ ಸಮಾಧಾನ. ನಡ್ರಿ ಹುಚ್ಚ ನಡ್ರಿ.
ನೀ ಏನಾರ ಮಾಡ್ಕೊಂಡ್ರ ನಾ ಏನ್ ಮಾಡಿ ನಿನ್ನ ಎಲ್ಲಿ ನಾ ಹಿಡಿಲಿ?
ಏನು ಸರ್ ಹಾಕೋ
ಇಲ್ಲೊಂದ್ ಕುರ್ಚಿ ಐತಿ, ಹಾಕ್ಯಾರ ಹಾಕುನು ಅಜ್ಜ.
ನಿಲ್ಲ ಹಾಕ್ತಾನೆ ಕೊಂಡ, ನೀ ಇಲ್ಲಿ ಕೊಂಡ ನಾ ಬಿಚ್ಕೊಂಡ್ ಬರ್ತೇನೆ ನಿನ್ನ ಮುಂದೆ ಎಮ್ಮೆ ನೀ
ಹಾಕೋ
ನೋಡ ಮೊಮ್ಮಗ ಎಟ್ ವ್ಯವಸ್ಥೆ ಮಾಡ್ದೈತಿ.
ಕೊಂಡ. ನೀ ಬಿದ್ದ ಇದನ್ನ ಮುರ್ಕೊಂಡಿ ಅಂದ್ರ ನಾ ಏನ್ ಮಾಡ್ಲಿ ಅಜ್ಜ?
ಎಲ್ಲ ನೀವು ಗ್ಯಾಂಗಿನ ಅವ್ರು ಮಾಡಿ ನಾನು ಎಲ್ಲ ಆಗಿಟ್ಟು ಬೇಡು. ಕರೀರಿ ಓ, ಎಲ್ಲಿ ಅದಾರೋ ಸರ್ವತ್ತಾತು.
ಅವ ಅಜ್ಜ ಬರುದಿಲ್ಲ.
ಆ ಕರಿ
ಅವ ತಂದ ಬರ್ದಾರ್ ಕೈಗೆ ತಂದು ಬಿಂಜಿ ಸಾಕಾರ ಮನ್ಯಾಗ ಕಟ್ಟಿ ಅವ ಎಲ್ಲೋ ಕೈಗುಣ್ಯಾಗ ಹೋಗಿ ಅಡ್ಕೊಂಡ್ ಕೂತದಾನೋ ಅಜ್ಜ.
ಎಮ್ಮೆ ಯಾರು ಊತ್ರು.
ನೀ ಸುಮ್ ಕುಂಡ
ಏ ಏನು ಜಗಳ ಆಡ್ತಿರು? ಎಮ್ಮೆ ಹುಚ್ಚು ನಡ್ರಿ, ಎಮ್ಮೆ ಹುಚ್ಚರು.
ಗಪ್ ಅಜ್ಜ. ನೀ ಎಂತ ಗ್ಯಾಂಗ್ ಮಾಡೋ, ಎಂತಿಂತವ್ರಿಗೆ ನಡ್ಬಾರ್ಕಾಗಿ ರೊಕ್ಕ ಕೊಡ್ತೇವ.
ಏ ಮಾಲಕ್ರ ನನಗೇನ್ ಗೊತ್ತ್ರಿ, ಅವ್ನ್ ಬರ್ತಾನ ಅನ್ನೋದು ಒಟ್ಟು ಬರ್ತಾನ ಅಂದ ಎಸ್ಕೊಟ್ಟಾನೆ.
ಬಾ ಎಮ್ಮಿ ಬಿಚ್ಚ ಬಾ, ಬೆಚ್ಚ ಬಾ, ಬೆಚ್ಚ ಬಾ, ಬೆಚ್ಕೋ.
ಅಯ್ಯಪ್ಪ ಬುಡ್ಡ ಹಡಿಸಿ ಮಗ ಭಾಳ ಕೆಟ್ಟದನು, ನಕ್ಕಿ ಎಮ್ಮಿ ಬಿಚ್ಕೊಂಡು ಹೋಕಾನು.
ಏ ಮಾಲಕ ಇನ್ನೇನು ಆಗ ಎಮ್ಮೆ
ಏ ಇದ ಅಲ್ಲಪ್ಪ ಸುಳ್ಳ, ನಾ ಇದೇ ಆಚೆ ಕಡೆ ನೀ ಇದ ತಗೋ ಬೆಚ್ಚ ಇದನ್ನ.
ಆಯ್ತು ಮಾಲಕದ.
ಏ ಏ ಏ ತಮ್ಮ ಯಾಕ?
ಏ ಎಲ್ಲಿ?
ಏ ಸಾವ್ಕಾರ ಅಜ್ಜ
ನೀ ಇಲ್ಲೇ
ಯಾಕಮ್ಮ?
ಮೊಮ್ಮ ಕಟ್ಯ ಏನಾಯ್ತು ಮಾನ ಮರ್ಯಾದೆ ಎಷ್ಟು ಹೇಳ್ಕೊರ ಕಟ್ಟ.
ಏ ಏ ಸಾವ್ಕಾರ
ಹೇಳ್ಕೊರು.
ಏನ್ ಅಜ್ಜ ನಾನು
ಏ
ಏ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಹೊರಗೆ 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 ಹೊರಗೆ.
ನಡಿ ಮಗನ ನಡಿ ನಡ್ರು.
ನೀವು ಏನಿದ್ರು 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 ಬೆಳಕಿನಾಗ, ಏನಿದ್ರು ಬೆಳಕಿನಾಗ, ಏನಿದ್ರು ಬೆಳಕಿನಾಗ.
ಏ ಅಜ್ಜ ನೀ ಇಲ್ಕೊಂಡಿಲ್ಲ, ಇಲ್ಲಿ
ಏ ನಡ್ರು.
ಯಾ ಅಜ್ಜಾರ್ ಮಾಲಕ್ರ ಅಜ್ಜಾರ್ ಕುಡ್ಸ್ರಿ ಅವನ.
ಕೊಂಡ ಅಜ್ಜನಿ.
ನೋಡು ಈ ಕುಡ್ಸಲ್ಲಿ ಅಂತ ಸೊಕ್ಕ ಎಟ್ಟೈತ್ ನೋಡ್ರು.
ಅಜ್ಜ ಇಲ್ಲಿ ಕೊಂಡ್ರು. ನೀನು ಬೆತ್ತಾಕ ಕೊಡ್ತೇವ, ನಾ ಯಾರ ಬಿಡ್ತೀನಿ ಅವ್ನು.
ಮಾತಾಡ್ರು ಮಾತಾಡ್
ಏ
ಮಾಲಕ್ರ ಅವನ್ ಬಿಡಿಯಾತಿಲ್ರಿ ನೀವು, ನಾನು ಬಿಡಿಯಾತಿರಿ.
ನೀ ಯಾಕೆ ಹಿಂದ್ ಬರ್ತೀವೋ?
ಆಚೆ ಕೈ ಮುಗಿತಾನೆ, ಕೈ ಮುಗಿತಾನೆ. ಏನ್ ಮಾಡತ್ತೀರಿ ಇಲ್ಲಿ? ಏನ್ ಮಾಡತ್ತೀರಿ ಎಲ್ಲಾರು ಕೂಡಿ?
ನೀನ್ ಎಮ್ಮೆ ಬಿಚ್ಚಾಕ್
ತಮ್ಮ.
ಏನ್ ರೊಕ್ಕ
ಬಂದು ನಾವ.
ಏ ಗಪ್ರ, ಏ ಏ
ನಾನ್ ಎಮ್ಮಿ ನೀವ್ ಯಾಕೆ ಬಿಸ್ತೀರಿ?
ನಿಂಗ್ ರೊಕ್ಕ ಎಸ್ ಕೊಟ್ಟಿದ್ಕ?
ಸುಮ್ಮನಿರು
ಏ ಏ ಗ್ಯಾಂಗ್ಮನ್ ಗಪ್ಪ.
ಎಲ್ಲಿ?
ಸುಮ್ಮನಿರು, ನಾ ಮಾತಾಡ್ತೀನಿ. ಮಕ್ತುಮ್ ಅಂದ್ರ ನೀನು ಏನಪ್ಪ
ಅಜ್ಜ ಮಕ್ತುಮ್ ಅಂದ್ರ ಅವ ಮಾನ್ಯ 80,000 ಕೊಟ್ಟವ ಅವ.
ಅವ ಅಂತ ಗೊತ್ತಾಯ್ತು.
ಮತ್ತ ನೀ ಯಾಕೆ ಅದನ್ನ ಒತ್ತಿದ್ ಕೇಳತ್ತಿ ಅವನು?
ರೊಕ್ಕ ನೀ ಏನು ತನಗ ನಿಂದ್ರು ಈಗ.
ಏ ಅಜ್ಜ ಕೈ ಮುಗಿತನು ಅಜ್ಜ, ತಪ್ಪಾಗಿತ್ತು ಅಜ್ಜ. ಎದ್ರ ಸಂಬಂಧ ಬಂದಿ ಇಲ್ಲಿ? ಅದು ನನ್ನ ಎಮ್ಮೆ ಅಲ್ಲ,
ಮತ್ತೆ ಯಾರ್ದ ನಿಮ್ಮ ಅಪ್ಪಂದ ಏನದು ಎಮ್ಮೆ ಓಡ್ಸ ಇಲ್ಲ.
ನಮ್ಮ ಅಪ್ಪಂದ ಅಲ್ಲ, ನಮ್ಮ ಅಪ್ಪ.
ಯಾರ ಮುಂದೆ ಮಾತಾಡತ್ತಿ ಹಂಗ ನೋಡಿ ಮಾತಾಡ. ಸರ್ವತ್ನ್ಯಾಗ ಇಲ್ಲಿ ನಿಮ್ಮ ಮನೆಗೆ ಬಂದ ಅಂದ್ರ ಲೆಕ್ಕ ಹಾಕನಿ ನನ್ನ ಹೊಟ್ಟೆ ಏನೋ.
ಅಜ್ಜ ಎಮ್ಮೆ ಅವಂದ ಅದ, ಅವ ಹಿಡ್ಕೊಂಡ್ ಬಂದಿದ್ ನಾನು ನೋಡೇನಿ ಅಜ್ಜ.
ಏ ನನಗೆ ಗೊತ್ತಾಯ್ತು ನೋಡಪ್ಪ. ಎಮ್ಮೆ ಐತೆ ಅಂತ ನಮ್ಮ ಗ್ಯಾಂಗ್ಮನ್ ಹೇಳಿದಾನ, ಇವ ನಮ್ಮ ಅಮ್ಮಗೂ ಹೇಳಿದಾನ. ಐತೆ ಐತೆ ಅಲ್ಲೋ ನಿನ್ನ ಎಮ್ಮೆ ಐತೆ ಅಲ್ಲೋ
ಯಾ ಆಯ್ತು ಅಜ್ಜ, ಅದ ಧೈರ್ಯ ಮ್ಯಾಗ ರೊಕ್ಕ ಎಸ್ ಕೊಟ್ಟೈತಿ ಅವಂಗ.
ಈ ಎಮ್ ಎಲ್ ನಂದ, ಈ ಎಮ್ ಎಲ್ ಇದು ಎಮ್ ಎಲ್.
ಮಾಮ ಕಟ್ಟ್ಯಾ ನೀನ್ ನಾನು ನಿನ್ನ ನಾನು ಓದಿಕೆ ನೋಡಿ
ಮತ್ತಮ್ಮ ನೀ ಖರೆ ಹೇಳ, ನೀ ಹಿಡ್ಕೊಂಡ್ ಬಂದಿದ್ ನಾನು ನೋಡಿದ ಅದೇ ಎಮ್ಮೆ ನಿಂದ. ನೀ ಹ್ಞೂ ಅಣ್ಣ ನಮ್ಮ ಅಜ್ಜನ ಮುಂದೆ, ನಮ್ಮ ಅಜ್ಜನ ಕಣ್ಣು ಮೊನ್ನೆ ಆಪರೇಷನ್ ಮಾಡ್ಕೊಂಡ್ ಕರೆ ಹೇಳ.
ಏ ಯಪ್ಪ ಸುಮ್ಮನಿರು.
ಮಾಮ ಕಟ್ಟ್ಯಾ ನಾನು. ಏ ಸುಮ್ನಿರೋ ನೀ,
ಸುಮ್ ಇರುದನ್ನ ಯಾಕೆ ಸುಮ್ ನಮ್ಮ ಅಜ್ಜಾಗ ನಾ ಯಾಕೆ ಮೋಸ ಮಾಡ್ಲಿ?
ಅವ್ರ ಮಾಲಕರ್ದಾರ, ಅವ್ರ ಯಾಕೆ ಸುಮ್ಮಿರ್ತಾರ?
ಸುಮ್ನಿರೋ ಸುಮ್ನಿರು ಒಂದಿಟ್ಟ. ಏ ಸುಮ್ನಿರು ಈಗ ನೋಡ್ತಮ್ಮ.
ಅಜ್ಜ ನೀ ನೋಡಿಲ್ಲ ಅದ ಎಮ್ಮೆ ಅವಂದ.
ಏ ಬಾರೋ ಇಲ್ಲಿ. ಕಬ್ಬಿನ ಫ್ಯಾಕ್ಟ್ರಿ ಹಿಡ್ದನ ಬಂದಿತ್ತು, ಸ್ಟ್ರೈಕ್ ಇತ್ತು ಎಲ್ಲ ಇಲ್ಲಿ ಗುರ್ಲಾಪುರ ಸೈದಾಪುರ ಇಲ್ಲೆಲ್ಲ ಗೋಕಾಕ ನಾಕ ಗೋಕಾಕ ನಾಕ ಇಲ್ಲೆಲ್ಲ ಸ್ಟ್ರೈಕ್ ಇತ್ತು, ಎಲ್ಲ ಮುಗ್ದಾವು.
ಹಾ ಹಾ
ಈಗೇನಪ್ಪ ಗ್ಯಾಂಗ್ ಚಾಲು ಆಗಿತ್ತು ನಮ್ದು. ಕಬ್ಬು ಏರಾಕ ಬರ್ತೀಯೋ ಏನೋ ರೊಕ್ಕ ಕೊಡ್ತೀಯೋ ಇಲ್ಲ ಎಮ್ಮೆ ಹೋಗಿನೋ ಹೇಳ.
ಅಜ್ಜ ಎಮ್ಮೆ ನಂದ,
ಅಜ್ಜ
ಅಜ್ಜ ಎಮ್ಮೆ ನಂದಲ್ಲದ, ಎಮ್ಮೆ ನಂದಲ್ಲ ಅಜ್ಜ. ಅಜ್ಜ ನಿನ್ ರೊಕ್ಕ ಕೊಡ್ತಾನ ಅಜ್ಜ.
ಅಜ್ಜ ಅವ ಸುಳ್ಳು
ಅಜ್ಜ ನಿನ್ನ ಕಾಲು ಅಜ್ಜ.
ನಮ್ಮ ಅಜ್ಜ ಹೋಗುದಿ ನೀ ನಮ್
ಇಲ್ಲ ಅದ ಕಾಲ್ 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 ಬೀಳತ್ತೀನಿ, ಕಾಲ್ ಬೀಳತ್ತೀನಿ, ಕಾಲ್ ಬೀಳತ್ತೀನಿ.
ಅಯ್ಯೋ ನನ್ನ ಬಿಡ್ತಾನೆ ಅಜ್ಜ, ಅವನು ಬಿಡಿ 80
ನಿಮ್ಮ ಮುಂದ ನನ್ನ ಎತ್ತಿ ಹಾರ್ಸಾತ ನೋಡಿ ಅವನು ಇದನ್ನ ಮಾಡ್ತೀರಿ ಹೇಳ್ರಿ ಅವನ.
ಹಂಗ್ಯಾಕ್ ಮಾಡ್ತಿ ದೊಡ್ಡ ಮಾಲಕರನ್ನ?
ಹಾ
ನಿನ್ ಸಲ ನಮ್ಮ ಅಜ್ಜ ನನ್ನ ಕುಂಡಿ ಮೇಲೆ ಹೊಡೆದ.
ಓ ಯಪ್ಪ ದೇವ್ರ, ಏ ಗಪ್ಪಿರು ನೀವು ಎಂತ ಮಂದ್ರು. ಬಾಯ್, ನೀನ ಈಗ ಹೊಸವಾಗಿ ಕುಡಿಯಾಕ ಕಲ್ತಿ, ನಿನಗೆ ನಾಳೆ ಒಂದು ಕ್ವಾರ್ಟರ್ ಹೇಳ್ತೀನಿ, ಅಜ್ಜಾರ ಕರ್ಕೊಂಡು
ಏಯ್
ನೀ ಕ್ವಾಟ್ರ್ ಹೇಳೋದು ಬ್ಯಾಡ, ನನ್ನ ಆ ನಮ್ನಿ ಬಡದ ಕುಂಡಿ ಉರಿಯಾದೈತಿ ನಂದ.
ಹೋಗು.
ಸಣ್ಣ ಮಾಲಕ್ರ ನಮ್ಗೆ ಹೇಳಾತಾರಂದ್ರ ಈತ ಯಾರ
ನೀ ಅಜ್ಜ ಅವನು ಬಿಡಿಯತ್ತೆ, ನನ್ನ ಬಿಡಿಯತ್ತೆ, ಅದನ್ನ ಹೇಳ.
ಏನು ಏ
ನನ್ನ ಬಡದ ನಂದು ಆ ನಮ್ನಿ ಉರಿ ಆತೈತಿ.
ಹಂಗಲ್ಲೋ ಹಂಗಲ್ಲೋ, ಎರಡು ಕಾಲು ಮುರಿದು ಇಡ್ತಿತ್ತು ಇವ, ಎಲ್ಲೂ ಮುರಿದಂಗ ನೋಡ್ಕೋತ ಸುಮ್ಮನೆ ಇದ್ದೀರಲ್ಲೋ, ಎಳ್ಕೋರು ಹಗ್ಗ ತಗೊಂಡ್ ಕಟ್ರು.
ಏ ಅಜಯ್ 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 ಅಜಯ್, ಒಟ್ಟು ನಾ ಗ್ಯಾಂಗಿನ ಬರ್ಬೇಕಲ್ಲ.
ಗ್ಯಾಂಗಿನ್ಯಾಗ ಬರುದಷ್ಟ ಅಲ್ಲೋ, 2 ದಿನ 5 ದಿನ ಕಬ್ಬ ಕಡ್ದಿದ್ದ, ಕಬ್ಬ ಏರಿದು 5 ದಿನ
ಹಾ
ಏ ಅಜ್ಜ, ನೀ ಸುಮ್ಮರ್ ಬಿಡ.
ಫ್ಯಾಕ್ಟ್ರಿ
ನೀ ನಾಳೆಯಿಂದ ಪಡಕ್ ಬರವ, ನೀನ್ ಎಮ್ಮಿ ಬಿತ್ಕೊಂಡ್ ಹೋಗೋಣ ನಾವು.
ಏನ.
ಎಮ್ಮಿ ನಂದಲ್ಪ
ಹಾ, ನೀ ಇದೇ ಭೀಮ್ಸಿ ಸಾಕಾರ ಮನ್ಯಾಗ ತಂದು ಕಟ್ಟಿದ್, ನಾ ನಮ್ಮ ಮನಿ ಮುಂದೆ ಸೆಳ್ಕೊಂಬಂದು ನಾ ಕಟ್ಟಿದ್ ನಂಗೆ ಗೊತ್ತೈತಿ.
ಸತ್ಯವಾಗಿ ಹೇಳ್ತಾನೋ ಅದು ಬಿಂಬಿ ಸಾವ್ಕಾರ ಎಮ್ಮೆ ಐತೆ ಅದು.
ನೀ ಕರೆ ಹೇಳ.
ಸಾಹಿತ್ಯ ಸಾಹಿತ್ಯ ಹೇಳ್ತನು, ಭೀಮ್ಸಿ ಸಾವ್ಕಾರ ನೇಮ್ ಎಲ್ಲ ಇವಂದ ಅದ.
ಏ ಏ ಸುಮ್ಮನೆ ಏ
ನಾ ಆ ಎಮ್ಮಿ ಸಲುವಾಗಿ ನಾ ಅಡ್ವಾನ್ಸ್ ಇಸ್ಕೊಟ್ಟೆ ನೋಗ.
ಬೇಡಲ್ಲ ಅಜ್ಜ, ನೀ ಅಜ್ಜ ಒಂದ್ ನಿಮಿಷ ಬಿಡಿಗ್ ಬಿಡ.
ಏ ಬಿಡ್ರೋ.
ಗ್ಯಾಂಗ್ಮನ್ ರೊಕ್ಕ ಎಸ ಕೊಟ್ಟವ್ ನೀನ ಕರ್ಕೋತೇ ನಿಲ್ವ.
ಅದನ್ನೇ ಹೇಳತ್ತಲ್ಲ,
ಏ ಯಾವ ಏ ಏ
ಗ್ಯಾಂಗ್ಮನ್ನ ನಿನಗ್ ಬೀಳ್ತೈತೆ
ಎಮ್ಮಿ ಬಿಚ್ಕೊಂಡ್ ಹೊಕ್ಕ ಮಕ್ತಮ್ಮನ.
ಮೊಮ್ಮಗನ, ಏ ಮೊಮ್ಮಗನ,
ಹಾ
ಹಾ,
ಏ
ಎಮ್ಮೆ ಯಾಕೆ ಬಿಚ್ಕೊಂಡೋಕ್ರಿ ಎದ್ರ
ಅಜ್ಜ.
ಏ
ಸಂಬಂಧ?
ನಿನ್ಗೆ 80,000 ಇಸು ಕೊಟ್ಟು ನಡ್ಬಾರ್ಕ ಆಯ್ದಿದ್ಕಾಗೆ.
ಏ ಗಪ್ರಬಾ, ಏ ಅಜ್ಜ, ನೀ ತಿಳ್ದಾವದಿ ಹೇಳ್ತೀವಲ್ಲೋ, ಕಾಲ್ ಬೀಳೋ ಇದೇಗಿ ನಂಗೆ ಕಾಲ್ ಬೀಳನ ಅಜ್ಜೆ.
ಏ ಏನ್ ತಿಳ್ದಾವ ಹಾಕಿಯೋ? ಏ ಕೊಡ್ಸಲ್ಯ ಕೊಡ್ಸಲ್ಯ, ಭೀಮ್ಸಿ ಸಾವ್ಕಾರ ಯಾರು ಕರಿಯೋ?
ಏ ಇದೇ ನಂಗೆ ಏನ್ ಕಾಲ್ ಬೀಳ್ತಿ? ನಮ್ಮ ಅಜ್ಜ ತಲೆ ಹೊಡಿತೈತಿ ಹಿಂದ.
ಭೀಮ್ಸಿ ಸಾವ್ಕಾರನ ಕರಿಯೋ. ಇದ ನ್ಯಾಯ ಬಗ್ಗೆ ಹರಿಯಂಗಿಲ್ಲ.
ಅಜ್ಜ ನೀ ಕೊಂಡ, ಅಜ್ಜ ನೀ ಕೊಂಡ.
ಭೀಮ್ಸಿ ಸಾವ್ಕಾರನ ಕರಿ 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 ಅವನ.
ಏ ಭೀಮ್ಸಿ ಸಾವ್ಕಾರ, ಏ ಭೀಮ್ಸಿ ಸಾವ್ಕಾರ ಬಾಯ್ಲೆ.
ಹಿಂಗಾದ್ರ ಎರಡು ಗ್ಯಾಂಗ ಮಾಡಕ್ಕಿಲ್ಲ,
ಓ ನೋವನ್ ಹಡ್ಡಿ
ಏ ಅಜ್ಜ, ಏ ಅಜ್ಜ, ನಿನ್ನ ಮೊದಲ ಕಣ್ ಕಾಣೋದಿಲ್ಲ.
50 ವರ್ಷ ಆತು.
ಎಮ್ಮಿ ಹೊಡ್ಕೊಂಡ್ ಬಂದಿದ್ ನಾನ್ ನೋಡಿದೀನಿ. ಏ ಕ್ಯಾಂಗ್ಮಣ್ಣ, ಆ ಎಮ್ಮಿ ಅವಂದ ನೀ ಬಿತ್ಕೊಂಡ್ ನಡಿ.
ಹಂಗಲ್ಲೋ ಹಂಗಲ್ಲ,
ಸಾವ್ಕಾರ ಬಾಯ್ಲೆ,
ಯಾಕಪ್ಪ ಯಾಕೆ?
ಯಾರು ತೆಗಿಯೋ? ಏ ತೆಗಿ, ಏ ಬಾರೋ,
ಇಲ್ಲಿ ನೋಡಿಲ್ಲ ಇವ್ರ.
ಏ ಬಿಂಬಿ ಸಾಕಾರ ಬಾಯ್,
ಏ ಬಾರೋ.
ಹೇಳ್ರಿ, ಏನು ಹೇಳ್ರಿ?
ಅದು ಎಮ್ಮಿ ಯಾರ್ದಪ್ಪ?
ಎಮ್ಮೆ ಇವ ತಂದು ಕಟ್ಯಾನಪ್ಪ.
ಹಾ ನೋಡಜ್ಜ, ಆ ಇವ ನೋಡ, ಭೀಮ್ಸಿ ಸಾಕಾರ ಅಂದ್ರ ಇವರೇ,
ಹಾ, ನಾ ನೋಡೇನ್ರಿ ಭೀಮ್ಸಿ ಸಾವ್ಕಾರ.
ಹ್ಞೂ,
ಇವ
ಇವಂದ ಅಂದ್ರಲ್ಲ ಇವರೇ.
ಇವ ತಂದು ಕಟ್ಟಿದಪ್ಪ ಇದೇಗ.
ಯಾಕೋ ಸಣ್ಣವ ಜೊತೆ ನೀನು ಸಣ್ಣವ ಹಾಕ್ಯೇನು?
ಏ ಸಾವ್ಕಾರ,
ಹಾ
ನಮಗೆ ಗೊತ್ತ.
ಅಜ್ಜ, ಆ ಭೀಮ್ಸಿ ಸಾಕಾರ ಬೇಯ್ಬೇಡ ನೀ.
ಏ ಗಪ್ಪ ಗಪ್ಪ, ನನಗೆ ಗೊತ್ತಾಯ್ತು ಇವ್ರ
ಭೀಮ್ಸಿ ಸಾಕಾರ ತಪ್ಪಿಲ್ಲ, ಅವ್ರ ಪಾಪ ಇದ್ದಂಗ ಹಿಡಿದಾರ ಅಜ್ಜ.
ಏ ನಿಲ್ಲ, ಏ ಸಾವ್ಕಾರ, ನಿಮ್ಮ ಮನುಷ್ಯ ಅದೀವೋ ಹೋತಿ ಕಾತದೀವ?
ನೀ ಏನಪ್ಪ ನಿನ್ಗೇನು ಕಟ್ಟ
ನೋಡ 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 ಅಜ್ಜ,
ಏನು ಹೇಳತಾನು.
ನಿನ್ನ ಎಮ್ಮೆ ತಂದ ಇಲ್ಲಿ
ಹಂಗಲ್ಲೋ, ನಿನ್ನ ಎಮ್ಮಿಗೆ ನನ್ನ ಎಮ್ಮಿಗೆ ಮೇವು ಮಾಡಿ ಇರ್ತನು, ಒಂದು ಸ್ವಲ್ಪ ಮುಚ್ಕೋ ಅಂದ್ರೂ ಮುಚ್ಕೋಕಾಗಲಿಲ್ಲ ನಿನಗೆ.
ಏನು ಮುಚ್ಕೊಳ? ಮತ್ತು ಅವ್ರು ಬಂದಾರ ಪಾಪ, ಇಟ್ಟು ಮಂದಿ ಬಂದಾರ, ಮತ್ತು ಎದಕ್ಕೆ ಬಂದಾರ ಅವ್ರ?
ನನ್ನ ಪಾಪ ಹತ್ತಲ್ದ ಹೋಗಂಗಿಲ್ಲ.
ನೋಡ ಅಜ್ಜ, ಅಜ್ಜ ಹೆಂಗ್ ಮಾತಾಡ್ತಾರ ನೋಡ ಅಜ್ಜ.
ಯಾರ?
ಅವ ಎಲ್ಲಿ ಅವಂದ ಅದ.
ಹಿಂಗಾದ್ರ ದಂಡ ಆಗಂಗಿಲ್ಲ.
ಹಾ ಅಜ್ಜ,
ಹಗ್ಗ ತಗೊಂಡ್ ಬರೋಗೋ ಕಟ್ಕೊಂಡು ಅಲ್ಲಿ ಏರ್ಗೆ ಹಾಕೊಂಡು ತೋಟದ ಮನೆ ಅಂದ.
ಅಜ್ಜ, ಏ ಅಜ್ಜ,
ನೀ ಏನು ಇವನ್ ಜೊತೆ
ಅಜ್ಜ ಇಲ್ಲಿ ಕೊಂಡ, ಅಜ್ಜ ಕೊಂಡ,
ಎಲ್ಲಿ ಹೋಯ್ತು ಕುರ್ಚಿ
ಏ ಇಲ್ಲೇ ಐತ್ಕೊಂಡ್ರು ಅಜ್ಜ
ಇಲ್ಲೇ ಇಟ್ಕೊಂಡ ಅಜ್ಜ, ಇಲ್ಲೇ ಇಟ್ಕೊಂಡ ಅಜ್ಜ.
ಅಜ್ಜ
ಅಜ್ಜ ಎಮ್ಮೆ
ಹೇಳ.
ಅಜ್ಜ ಅಜ್ಜ, ಏ ಅಜ್ಜ, ಏ ತಮ್ಮ ತಮ್ಮ, ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ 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 ಗ್ಯಾಂಗ್ ಮನ್ ಒಂದ್ ಮಿನಿಟ್, ಭೀಮಸೇನ ಒಂದ್ ಮಿನಿಟ್ ಅಜ್ಜ ಕೈ.
ಕಟ್ಟೋನು ನಾವು ಕಟ್ಟೋನು.
ಯಪ್ಪ ಹಿಂಗ
ಇದೊಂದು ಸಲ ಕ್ಷಮ ಮಾಡಿಬಿಡ, ಇದೊಂದು ಸಲ ಕ್ಷಮ ಮಾಡಿಬಿಡ. ಒಟ್ಟೆ ಏನು 2-3 ದಿವಸ ನಾನು ಬಿಡ, 2-3 ದಿವಸನ್ಯಾಗ ನಿನ್ನ ಪಡಕ್ ಹಾಕ್ತಾರ.
ಏ ಗ್ಯಾಂಗ್ಮನ, ಏನ್ ಹೇಳಾವ ಎಲ್ಲೋ?
ನೀ 2-3 ದಿನದಾಗ ಹೆಂಗ್ ಬರ್ತಿ?
ಬರ್ತಾನ.
ಬರ್ಲಿಲ್ಲ ಅಂದ್ರೆ ಹೆಂಗ?
ಏ ಮೊದಲ ಹಿಡಿದು ಕಬ್ಬು ಕಡಿ ಗ್ಯಾಂಗ್ ಬಂದ
ಏ ಮಾರಾಯ, ನಾ ಎಲ್ಲರ ಗ್ಯಾಂಗ್ ಬರ್ಲಿಕ್ರ ಅಜ್ಜನ ಪಾದ ಸಾಕ್ಷಿ.
ನಮ್ಮ ಅಜ್ಜ.
ಏ ಆ ಮುದುಕನವ್ರ ಕೊಂದಿಯೋ,
ಏನು ಏ
ಏ ಅಲ್ಲೋ, ಪಾದ ಸಾಕ್ಷಿ,
ಅಜ್ಜ ನೀ ಕೊಂಡ್ರ ಅಜ್ಜ ನೀ
ಕೋಟ್ಯಾಲ್ಯ ಏನ ಕಾಲು ಮುರಿಬೇಕಂತ ಮಾಡಿದೇನ?
ಪಾದ ಸಾಕ್ಷಿ,
ಆ ಮುದುಕ ರೊಕ್ಕ ಕೊಟ್ಟ ನಿನ್ ಕೈಲಿ ಎಲ್ಲಿ ಸೇರ್ಸ್ಕೋಬೇಕು ಅದ.
ಆ ಒಳ್ಳೊಳ್ಳೆ ಬಂತಿ ಕಾಲ ಎಬಸ್ತಿ, ಒಳ್ಳೊಳ್ಳೆ ಬರ್ತಿ ಕಾಲ ಎಬಸ್ತಿ.
ನಿನ್ನ ಪಾದದಾನಿ ಮಾಡತ್ತೀನಿ ಓ ಅಜ್ಜ.
ಆ ಏನ ಪಾದ ಮಾಡ್ತಿ, ರೊಕ್ಕ ಒಯ್ತ್ನ್ಯಾಗ ಶಾನೆ ಹಾಕಿ ಕೊಡತ್ನ್ಯಾಗ ಮೂಗ ಮೂಗ ಮುರಿದಾಡ್ತಿ. ಆ ಒಂದು ಹೊಡಿಲಿ ಅಣ್ಣ ಮಮ್ಮ ಕಟ್ಯ ಏನು ಆ
ಅಲ್ಲ ಅಜ್ಜಿ ಮಕ್ಳು ಇವ್ರ.
ಅಜ್ಜ.
ಅಂತವನ್ನ ಎಮ್ಮಿ ಕಂದ್ ತಂದು ಕಟ್ಕೋತಿ ಅಂದ್ರ
ಅಜ್ಜ ಅವ ಎಮ್ಮಿ ತಂದು ಕಟ್ಟು ಹೊತ್ನ್ಯಾಗ ಇದನ್ನ ಕಟ್ಕೊ, ಅಲ್ಲೇ ಕಟ್ಟಾಕ ಜಾಗ ಇಲ್ಲ ಅಂತ ಹೇಳಿ ತಂದು ಕಟ್ಯಾನ.
ಹಾ ಅದಕ್ಕೆ ನೀ ಹ್ಞೂ ಅನ್ನೋದೇನಪ್ಪ?
ಹಾಂ ಹ್ಞೂ, ಮತ್ತು ಕಟ್ಟಾಕ ಜಾಗ ಇಲ್ಲ, ನಾನು ನಿನ್ನ ಎಮ್ಮಿಗೂ ಮೇವು ತರ್ತನು, ನನ್ನ ಎಮ್ಮಿಗೂ ಮೇವು ತರ್ತನ ಅಂದ.
ಹೌದ, ಹಂಗಾದ್ರೆ ಇಲ್ಲೇ ಊಟನೂ ಹಾಕಿದ್ದಿ, ಬರಾಬರಿ ಮಾಡಿದಿ ಅವನ.
ನಾನು ಕಟ್ಟ ಅನ್ಯ.
ಏನ್ ನಾವು ಉಪವಾಸ ಕೆಡತನ ತೋಟದ ಮನ್ಯಾಗ ತಗೋರೋ ಅವನ, ಏನು ಹಗ್ಗ ತಗೋರೋ, ಏ
ಹಾಂ,
ಏ ಅಜ್ಜ
ಹೋಗೋ.
ಏ ಮಾಲಕ್ರ, ಸಣ್ಣ ಮಾಲಕ್ರ ಹಗ್ಗ ತೋರಿ.
ನಾ ಏ ಅಜ್ಜ ಗಪ್ಪ.
ಏನು ಏನ
ಏ ಅಜ್ಜ, ನಾ ಎಮ್ಮಿ ಕಟ್ಲೋ ಏನ್ ಮಗ್ದುಮ್ನ ಕಟ್ಲೋ ಅದನ್ನು ಒಂದ್ ಹೇಳಂಗ.
ಈಗ ಎಮ್ಮೆ ಬ್ಯಾಡ ಒಂದು ಒಟ್ಟ ಇರ್ಲದ ಇವನ ಕಟ್ರಿ ತೋಟದ ಮನ್ಯಾಗ ಕೂಡ ಹಾಕೋನು, 5 ದಿನ ಉಪವಾಸ ಕೆಡೋನು, ತಾನ ಅರುವಾಕೈತಿ ಇವಂಗ.
ಹಾ ಹಾ ಅಜ್ಜ.
ಅಜ್ಜ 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 ಅಜ್ಜ
ಭೀಮ್ಸಿ ಸಾಕಾರ.
ಈಗ ನಾ ಹೇಳ್ತೀನಿ ಕೇಳ್ರಿ, ಇವನ್ ಹಂಗೆ ಮಾಡಬ್ಯಾಡ್ರಿ. ತಂಡ್ಯಾಗ ಕಬ್ಬು ಹೇರಾಕ ಒಯ್ರಿ ಇವ್ನು.
ಹ್ಞೂ
ಈಗ ಮೊದಲ ತಂಡಿ ಬಿಟ್ಟತಿ, ಇವನ್ ಕಬ್ಬು ಹೇರಾಕ ಒಯ್ರಿ, ಬುದ್ಧಿ ಬರ್ತೈತಿ ಇವಂಗ.
ಹಾಂ ಯಪ್ಪ, ನಾ 50 ವರ್ಷ ಆತು ಹ್ಯಾಂಗೆ ಮಾಡತ್ತೀನಿ, ನನಗೆ ಹೇಳಾಕ ಬರ ಬ್ಯಾಡ ನೀನ.
ಹ್ಞೂ,
ನೀ ಇವನ್ ಜೊತೆ ಕೂಡ ನೀನು ನಡಿ ನಡಿ ಅಪ್ಪ, ನೀನು ದಂಧೆಗೆ ಐತಿ ನೋಡು.
ನಾ ಹೊಕ್ಕನಾಳ
ಏ
ಏ ಅಜ್ಜ,
ಅವನು ಏನು
ಅಜ್ಜ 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 ಏ ಅಜ್ಜ ಬರ್ತಾನ, ಇನ್ 8 ದಿನ ಬರ್ತಾನ.
ನೀ ಏನು
ನಿನ್ನ ಪಾದ ಸಾಕ್ಷಿಯಾಗಿ.
ಏ
ಏ ಕಾಲ್ ಬೀಳಾತನ್ರು.
ಏ ರೊಕ್ಕ ಇಸು ಕೊಟ್ಟ ಮುದುಕನ ಎಬಿ ಸುಗಿತೀವನು
ಏ ಗಪ್ಪ. ಏ ಗ್ಯಾಂಗ್ಮನ್, ಇದೇ ಐತಿನ ಅಂದಲ, ಈಗ ಅಜ್ಜನ್ ಮುಂದೆ ಬೀಳತ್ತಾನ.
ಅಯ್ಯೋ ನನ್ನ ಕಾಲು, ಏ ನೀರು ತಗೊಂಡ್ ಬರ್ರಿ.
8 ದಿನ
ಹಾ
ಏ ಇದನ್ನೆಲ್ಲ ಹೊಸ ಬರೀ ಬಿಡ್ರು, ಇದ್ರಾಗ ನನ್ನ ಕೂದಲು ಬೆಳಗಾದು. ಎಮ್ಮೆ ಓಚ್ರೋ ಎಮ್ಮೆ ಓಚ್ರೋ, ಟೈಮ್ ಸರ್ವತ್ತಾತು.
ಏ ದೋಸ್ತ, ಏ ಏ ಏ ಏ ಬ್ಯಾಡ್ರಿ, ಎಮ್ಮೆ ಬಿಸ್ಬ್ಯಾಡ್ರಿ.
ನೀ ಸುಮ್ಮನೆ. ಏ ಭೀಮ್ಸಿ ಸಾಕಾರ, ನಾವ್ ಎಮ್ಮಿ ಬಸ್ತ ನೋಡ, ನೀ ಏನಾರ ಅದ್ರೊಳಗೆ ಎಂಟ್ರೆನ್ಸ್ ಅದು ಆದಿ ನಿನ್ನ ಕಪ್ ಕಡಿಯಾಕ ಹೋಯ್ತು ನಾವು.
ಏಪ ಎಮ್ಮೆ ಉಚ್ಕೊಂಡು ಹೋಗ್ರಿ, ಅವ್ನು ಬುದ್ಧಿ ಬರ್ಲಿಲ್ಲ.
ಬಾರ ಏ ಗ್ಯಾಂಗ್ಮನ್ ಬಾ.
ಹಾ ನಡ್ರಿ ನಡ್ರಿ ಮಾಲಕ್ರ ಹೋಗೋಣ.
ಸ್ಟೇ ಬಿಚ್ ಕೊಡ್ಬಾದನ.
ಏ ಹೋಗೋ, ಏ
ಹೋಗಿ ಬಿಚ್ಚ ಕೊಡ,
ಮಕ್ತಮ್ಮ ಬಿಚ್ ಕೊಡ್ಬಾರ್ದನ.
ಹೋಗೋ, ಎಮ್ಮೆ ಓಚಕ್
ಕೊಡ,
ಕೊಡ ಕೊಡ ಜೋನ್
ಹೋಗೋ
ಹೋಗ.
ಕೊಡ ಕೊಡ.
ಹೋಗೋ. ಏ ನಡಿಯೋ, ಊಟ ಮಾಡಿದನು ಹೋಗಿ ಮಲ್ಕೋ, ಹೋಗು ಹೋಗು.
ಹಡಿಸ್ಕೊಂಡ ಮಕ್ಕಳೇ ಹಾಳಾಗಿ ಹೊಕ್ಕಿರಿ, ಹಾಳಾಗಿ
ಏ ಆಯಾಗ ಹೋಲ್ಲ, ಎಮ್ಮಿ ಬಿಚ್ ಕೊಡ.
ಹಾ ನಡ್ರಿ ನಡ್ರಿ.
ಹಾಳಾಗಿ ಹೆತ್ತಿ ಬಿತ್ಕೊಂಡು ಹೊಕ್ಕಿರಿ,
ಏ ಎಮ್ಮಿ ಬಿಚ್ ಕೊಡ, 80,000 ಇಸ್ಕೋ ಗೊತ್ತಾಗದ್ರ ನಿಂಗ. ಕೊಡ ಬಿಚ್ಚ.
ಬಡ್ರ ಮೇಲೆ ಅನ್ಯಾಯ ಮಾಡತ್ತೀರಿ.
ಏ ಏನೋ ಮಮ್ಮ ಕಟ್ಟಂದ ಏನೋ ಬಾಯ್ ಮಾಡತ್ತ
ಏ ಅಜ್ಜ ಏನ ಗಪ್ಪ ಮಾರ. ಏ ಚುಚ್ ಮಾಡ, ಚುಚ್ ಬೇಡ, ಏ ಚುಚ್ ಬೇಡ, ಚುಚ್ ಬೇಡ, ಚುಚ್ ಬೇಡ.
ತಾ ಹಗ್ಗ ತಾ ಇಸ್ಕೊಂಡಿ.
ಮಮ್ಮ ಕಟ್ಟ ಮತ್ತ ಅವನ ಕೈಲಿ ಬರ್ಸೋಬೇಕು.
ನಡಿ ಅದ್ನೇ ನೀ ನಡಿ.
ಅವನ ಕೈಲಿ ಇಳಿಸಬೇಕು.
ಏ ಗ್ಯಾಂಗ್ ಮನಿ ಹಿಡ್ಕೊಂಬ, ನಾ ಅಜ್ಜನ್ ಗಾಡಿ ಮೇಲೆ ಕರ್ಕೊಂಡ್ ಹೋಗ್ತಾನ ಬಾ.
ಹೊಡಿಯೋ. ನಡ್ರಿ ನಡ್ರಿ.
ಹತ್ಲ ಗಾಡಿ ಮೇಲೆ. ಏ ಅಜ್ಜ.
ಮಾಮ್,
ಇವ್ವ ನನ್ನ ಬಂಗಾರ ಅಂತ ಎಮ್ಮಿ.
ನನಗ ಆಟ ಆಡಿದಂಗೆ ಈಕೆ ಆಟ ಹೆಚ್ಚಾಡಿ ಈಕೆ ಸೌಕಾಸ.
ಏ ಅಜ್ಜ ಬಾ, ಇಲ್ಲಿ ಎಲ್ಲಿ ಹಿಡ್ಕೊಂಡು ಬಾ 80.
ಏ ಒಯ್ಬೇಡ್ರಿ ಸಾವ್ಕಾರಗಳು, ಒಯ್ಬೇಡ್ರಿ. ಏ ಒಯ್ಬೇಡ್ರಿ, ಒಯ್ಬೇಡ್ರಿ.
ಅಜ್ಜ ಮತ್ತೇನೋ ನಾ
ನಿಮ್ಮವ್ರಾಣಿ, ನಿಮ್ಮವ್ರಾಣಿ,
ಬಂದ
ಅವ ಏ ಬೇಡ.
ನಿಮ್ಮವ್ರಾಣಿ, ನಿಮ್ಮವ್ರಾಣಿ. ಅವ್ವ ಯವ್ವ.
ಬಂದ ಬಡ್ಡಿ ಅವನು.
ಎಮ್ಮಿ ಸಿಕ್ಕೈತೆ, ಅವನ್ ಏನ್ ಮಾಡ್ತಿ? ಸತ್ರ ಸಾಯವ. ನಡಿಯೋ ನಡಿ.
ಬಂದ ಎಮ್ಮಿ ಬರ್ಲಿ ಹೋಗಲ. ಅಜ್ಜ
ಹಾಸ.
ಅವ್ನ್ ಹೊಡ್ಕೊಂಡ್ ಹೋಗ್ಕ ನಾನ ನಿನ್ನ ಗಾಡಿ ಮೇಲೆ ಬಾ. ಹತ್ತು ಬಾ.
ಹಂಗ ಸಾವಕಾಶ ಹೊಡ್ಕೊಂಡ್ ಹೋಗೋ. ಸಾವಕಾಶ ಹೊಡಿಯೋ.
ಹತ್ತು ಹತ್ತು.
ಹಾ, ಹೊಡಿ.
ಸಾವ್ಕಾರ ಈ ನಮ್ನಿ ಮೋಸ ಮಾಡಿದ್ಲ?
ಮೋಸ ಮಾಡ್ದೆ ಏನು ಮಾಡ್ತಾರ ಮತ್ತು ಅವ್ರಿಗೆ ನೀ ಮೋಸ ಮಾಡಿ ಬಂದಿಲ್ಲನ?
ಅವ್ರಿಗೆ ನಾ ಮೋಸ ಮಾಡುವಲ್ಲೇಕ ಬೇಕಾದ್ರೆ ಬಿಡುವಲ್ಲೇಕ.
ಹ್ಞೂ.
ನಿನಗೇನ್ ನಾ 60,000 ರೂಪಾಯಿ ಕೊಡ್ದೈತ್ಲ?
ಹಾಂ.
60,000 ರೂಪಾಯಿ ಬರ್ಕೋ.
ಹಾಂ.
ಮುಂದಿನ ದೀಪಾವಳಿಗೆ ಒಂದೊಂದು ಹರ್ಕೋ.
ಅಲಾ, ಈ ಮಗ ನನಗೆ ಗೂಟ ಇಟ್ಟು ಹೋದ್ಲ ಇವ. ಏ ಮಕ್ತುಮ.